ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. So ನಮ್ಮ ದಸರಾಗೆ ಬಂದಿರುವಂಥ ಆನೆಗಳ ಬಗ್ಗೆ ಅಪ್ಡೇಟ್ಸನ್ನು ತಿಳ್ಕೊತಾ ಇದ್ವಿ. ಈಗ ನಾವು ನಮ್ಮ ದಸರಾದ ಹೆಣ್ಣಾನೆ ವರಲಕ್ಷ್ಮಿಯ ಬಗ್ಗೆ ತಿಳ್ಕೊಳ್ಳೋಣ. Varalakshmi 1977ರಲ್ಲಿ ಕಾಕನಕೋಟೆ ಅರಣ್ಯ ಪ್ರದೇಶದಲ್ಲಿ ಸೆರೆ ಸಿಕ್ಕಂಥ ಒಂದು ಆನೆ. ಹಾಗೆ ವರಲಕ್ಷ್ಮಿಗೆ ಬಹಳಷ್ಟು ದಸರಾದಲ್ಲಿ ಭಾಗವಹಿಸಿದಂಥ ಎಕ್ಸ್ಪೀರಿಯನ್ಸ್ ಇದೆ. Varalakshmi ಈಗ 68 ವಯಸ್ಸು, ಹಾಗೆ ದೇಹದ ತೂಕ ಬಂದು 3495 kg ಈಗ ಪ್ರೆಸೆಂಟ್ ತೂಕ ಇದ್ದಾಳೆ. ಹಾಗೆ ಇದರ ಜೊತೆಯಲ್ಲಿ ಇವಳ ದೇಹದ ಎತ್ತರ 2.36 ಮೀಟರ್. ಭೀಮನಕಟ್ಟೆ ಆನೆ ಶಿಬಿರದಿಂದ ಬಂದಿರುವಂಥ Varalakshmi ಸರಿಸುಮಾರು 9 ವರ್ಷಗಳು ಕುಮ್ಕಿ ಆನೆಯಾಗಿ ದಸರಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದಾಳೆ. ಸದ್ಯಕ್ಕೆ ಮಾವುತರಾದಂಥ ರವಿ ಜೆಕೆರವರು ಹಾಗೂ ಕಾವಡಿಗಳಾದಂಥ ಲವ KS ರವರು ವರಲಕ್ಷ್ಮಿಯನ್ನು ನೋಡ್ಕೊಳ್ತಾ ಇರುವಂಥದ್ದು. ಇನ್ನು Varalakshmi ಈಗ ಸದ್ಯದಲ್ಲಿ ಇರುವಂಥ ಎಲ್ಲ ಆನೆಗಳಲ್ಲೂ ಸೀನಿಯರ್ ಮೋಸ್ಟ್ ಆನೆ ಅಂತ ಅನ್ನಿಸ್ಕೋತಾಳೆ. ಕಳೆದ ಬಾರಿ ವಿಜಯ ಸೀನಿಯರ್ ಮೋಸ್ಟ್ ಆಗಿದ್ಲು, ಈಗ Varalakshmi ಕೂಡ ಸೀನಿಯರ್ ಮೋಸ್ಟ್, 68 ವಯಸ್ಸು. ಹಾಗೆ 9 ವರ್ಷಗಳ ಒಂದು ಅನುಭವವನ್ನು ಪಡ್ಕೊಂಡಿದ್ದಾಳೆ ಕುಮ್ಕಿ ಆನೆಗಳಾಗಿ. ಭಾಳಷ್ಟು ಬೇರೆ ಬೇರೆ ಆನೆಗಳ ಜೊತೆಯಲ್ಲಿ ದಸರಾ ಮಹೋತ್ಸವದಲ್ಲಿ ಭಾಗವಹಿಸುವಂಥ ಒಂದು ಆನೆಯಾಗಿದ್ದು, ಈ ಬಾರಿ ಕೂಡ ನಮ್ಮ ಅಭಿಮನ್ಯುವಿನ ಪಕ್ಕ ನಿಂತು ಆರಾಮಾಗಿ ದಸರಾದ ಎಲ್ಲ ಪ್ರಿಪ್ರೇಷನ್ಗೆ ತಯಾರಿಯನ್ನು ಪಡ್ಕೋತಾ ಇದ್ದಾಳೆ. ಇದು ಇವತ್ತು ನಿಮಗೆ ವರಲಕ್ಷ್ಮಿಯ ಬಗ್ಗೆ ತಿಳಿಸ್ಕೊಟ್ವಿ. ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel and this is MCVJ Kousalya signing off. ನಮಸ್ಕಾರ.